ಹೆಬ್ಬಗೋಡಿ ಪೋಲಿಸ್ ಠಾಣೆಯ ಸರಹದ್ದು ಬೆಂಗಳೂರು ನಗರ ಪೋಲಿಸ್ ವ್ಯಾಪ್ತಿಗೆ ಸೇರ್ಪಡೆಗೊಂಡಿದ್ದು ಇಂದು ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ವೃತ್ತದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವತಿಯಿಂದ ಪೋಲಿಸ್ ಇಲಾಖೆಗೆ ಸ್ವಾಗತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ.ಪ್ರಸಾದ್ ರವರು ಮಾತನಾಡಿ, ಹೆಬ್ಬಗೋಡಿ ಪೋಲಿಸ್ ಠಾಣೆಯ ಸರಹದ್ದು ಈಗಾಗಲೇ ಬೆಂಗಳೂರು ನಗರ ಪೋಲಿಸ್ ವ್ಯಾಪ್ತಿಗೆ ಸೇರ್ಪಡೆಗೊಂಡಿದೆ. ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿಯ ಟ್ರಾಫಿಕ್ ಪೋಲಿಸ್ ಠಾಣೆಯ ವ್ಯಾಪ್ತಿಗೂ ಸಹ ಹೆಬ್ಬಗೋಡಿ ಪೋಲಿಸ್ ಠಾಣೆಯ ಸರಹದ್ದು ಸೇರ್ಪಡೆಯಾಗಿದ್ದು ಇನ್ಮುಂದೆ ಬೊಮ್ಮಸಂದ್ರ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆಗುವಂತಹ ಟ್ರಾಫಿಕ್ ಸಮಸ್ಯೆಯನ್ನು ಎಲೆಕ್ಟ್ರಾನಿಕ್ ಸಿಟಿಯ ಟ್ರಾಫಿಕ್ ಪೊಲೀಸರೇ ಬಗೆಹರಿಸುತ್ತಾರೆ ಎಂದರು. ಬೊಮ್ಮಸಂದ್ರ ಕೈಗಾರಿಕಾ ಸಂಘದಿಂದ ಈಗಾಗಲೇ ಪೋಲಿಸ್ ಇಲಾಖೆಗೆ ಎಲ್ಲ ರೀತಿಯಾದ ಸಹಾಯ ಮತ್ತು ಸಹಕಾರವನ್ನು ನೀಡುತ್ತಾ ಬಂದಿದ್ದು ಮುಂದಿನ ದಿನಗಳಲ್ಲಿಯೂ ಸಹ ಪೋಲಿಸ್ ಇಲಾಖೆಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದಿಂದ ಸಂಪೂರ್ಣ ಸಹಕಾರವನ್ನು ನೀಡುತ್ತೇವೆ ಎಂದು ಹೇಳಿದರು. ಇನ್ನು ಈ ವೇಳೆ ಎಸಿಪಿಯಾದ ಶ್ರೀನಿವಾಸ್ ರವರು ಬೊಮ್ಮಸಂದ್ರ ಭಾಗದಲ್ಲಿ ಆಗುತ್ತಿರುವ ಟ್ರಾಫಿಕ್ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದರು. ಜೊತೆಗೆ ಪ್ರತಿಯೊಬ್ಬರೂ ಸಹ ತಪ್ಪದೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡುವಂತೆ ಸಾರ್ವಜನಿಕರಿಗೆ ಮನವಿ ಮಾಡಿದರು. ಮುಂದಿನ ದಿನಗಳಲ್ಲಿ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಈ ಭಾಗಕ್ಕೆ ನೇಮಿಸಿ ಈ ಭಾಗದಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಎಂದರು. ಬೊಮ್ಮಸಂದ್ರ ಕೈಗಾರಿಕಾ ಸಂಘದವರು ಈಗಾಗಲೇ ಪೊಲೀಸ್ ಇಲಾಖೆಗೆ ಉತ್ತಮವಾಗಿ ಸಹಕಾರ ನೀಡುತ್ತಾ ಬರುತ್ತಿದ್ದು ಮುಂದಿನ ದಿನಗಳಲ್ಲಿಯೂ ಸಹ ಇನ್ನಷ್ಟು ಸಹಕಾರ ನೀಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯ ಟ್ರಾಫಿಕ್ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ಯಾಮ್, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಸಂಜೀವ್ ಸಾವಂತ್, ಶಿವಕುಮಾರ್, ನರೇಂದ್ರ ಕುಮಾರ್, ನಾಗರಾಜರ್ ಶೆಟ್ಟಿ, ಅಶ್ವಥ್, ಮಧುಸೂದನ್, ನೀಲಕಂಠಯ್ಯ, ಲಿವೋ ಸೆಕ್ಯೂರಿಯಾ, ಮಲ್ಲಿಕಾರ್ಜುನಪ್ಪ, ಸತೀಶ್ ಕುಮಾರ್, ಲಾರಿ ಮಾಲೀಕರ ಸಂಘದ ಕೃಷ್ಣಾರೆಡ್ಡಿ, ಕಿರಣ್ ಪ್ರಭಾಕರ್ ರೆಡ್ಡಿ, ಶಿವಪ್ಪ ರೆಡ್ಡಿ ಮತ್ತಿತರರು ಹಾಜರಿದ್ದರು.
ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಮತ್ತು ಹೆಬ್ಬಗೋಡಿ ಪೋಲಿಸ್ ಠಾಣೆ ಈಗ ಕಮಿಷನರೇಟ್ ಆಗಿ ಅಪ್ಗ್ರೇಡ್ ಆಗಿದೆ. ಅಪ್ಗ್ರೇಡ್ ಆಗಿರೋದ್ರಿಂದ ಇಲ್ಲಿಗೆ ನಮಗೆ ಎಲೆಕ್ಟ್ರಾನಿಕ್ ಸಿಟಿ ಟ್ರಾಫಿಕ್ ಪೊಲೀಸ್ ಅನ್ನೋರು ಈಗ ಬೊಮ್ಮಸಂದ್ರ ಮತ್ತು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ನ ಸರಹದ್ದು ಅಲ್ಲಿವರೆಗೂ ಅವರು ಟೇಕ್ ಓವರ್ ಮಾಡಿದ್ದಾರೆ. ಇವತ್ತು ಈ ಟೇಕ್ ಓವರ್ ಮಾಡಿ ಇವತ್ತು ಏನು ಮಾಡಿದ್ದಾರೆ ಅಂದರೆ, ಇವತ್ತಿಂದ ಅವರು ಸಿಗ್ನಲ್ಸ್ ಎಲ್ಲ ನಾವು ಆಲ್ರೆಡಿ ಕೈಗಾರಿಕಾ ಸಂಘ ಮತ್ತು ನಮ್ಮ ಸನ್ಸೇರ ಗ್ರೂಪ್ನವರು ಇದನ್ನು ಆಲ್ರೆಡಿ ಟ್ರಾಫಿಕ್ ಸಿಗ್ನಲ್ಸನ್ನು ಹಾಕಿಟ್ಟಿದ್ರು. ಇದನ್ನು ಇವತ್ತು ರಿಯಲ್ ಆಗಿ ಆ್ಯಕ್ಚುಲಿ ಉದ್ಘಾಟನೆ ಆಗಿತ್ತು. ಬಟ್ ಉದ್ಘಾಟನೆ ಮಾಡಬೇಕಾಗಿದ್ದರು ಟ್ರಾಫಿಕ್ ಅವರು. ಇವತ್ತು ಇದರದ್ದು ಉದ್ಘಾಟನೆ ಆಗಿದೆ, ಇವತ್ತು ಚಾಲನೆ ಆಗಿದೆ. ಇನ್ಮೇಲೆ ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಮತ್ತು ಕಾರ್ಮಿಕರು ಮತ್ತು ಮಾಲೀಕರು ಎಲ್ಲರೂ ಸಹ ಓಡಾಡಲಿಕ್ಕೆ ಇನ್ಮೇಲೆ ಸಮಯ ವ್ಯರ್ಥ ಆಗಲ್ಲ ಅಂತೇಳಿ ಭಾವಿಸಿದ್ದೀವಿ. ಇಷ್ಟು ದಿವಸನೂ ಆಗ್ತಿರ್ಲಿಲ್ಲ, ಆದರೆ ಒಂದು 10-15 ನಿಮಿಷ ಲೇಟ್ ಆಗ್ತಿರ್ಬೋದು ಅನ್ನೋ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಹೋಮ್ ಗಾರ್ಡ್ಸ್ಗೆ ಟ್ರಾಫಿಕ್ನ ಕಂಟ್ರೋಲ್ನ ಬಗ್ಗೆ ಅಷ್ಟು ಒಂದು 70% ಮಾಡ್ತಿದ್ರು, ಇನ್ನೊಂದು 30% ಅವ್ರಿಗೆ ಗೊತ್ತಿರಲಿಲ್ಲ. ಅದನ್ನು ನಮ್ಮ ಟ್ರಾಫಿಕ್ನವ್ರು ಬಂದು ಇನ್ಮೇಲೆ ಹೇಳ್ಕೊಡ್ತಾರೆ. ನಮ್ಮ ಟ್ರಾಫಿಕ್ ಪೊಲೀಸ್ನವ್ರ ಜೊತೆನಲ್ಲೂ ಸಹ ನಮ್ಮ ಗಾರ್ಡ್ಸ್ ಏನಿದ್ದಾರೋ ಅವರು ಸಹ ಕಂಟಿನ್ಯೂ ಮಾಡಿಸ್ತೀನಿ ಸ್ವಲ್ಪ ದಿವಸ.
ಅವ್ರಿಗೆ ಎಲ್ಲಿವರೆಗೂ ಅವ್ರದ್ದು ಸ್ಟಾಫ್ ಬರ್ತಾರೋ ಅಲ್ಲಿವರೆಗೂ ನಮ್ಮ ಸ್ಟಾಫು ಅಂದರೆ ಅವ್ರಿಗೆ ಕೈಗಾರಿಕಾ ಸಂಘದಿಂದ ನಾವು ತಿಂಗಳ 3.5 ಲಕ್ಷ ರೂಪಾಯಿ ಸಂಬಳ ಕೊಡ್ತಾ ಇದ್ದೀವಿ ಈ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ. ಅದನ್ನು ನಾವು ಇನ್ನೂ ಒಂದು 2-3 ತಿಂಗಳು ಅವ್ರ ಜೊತೆ ಕಂಟಿನ್ಯೂ ಮಾಡ್ತೀವಿ. ಅವ್ರಿಗೆ ಸಾಕು ಸರ್ ಅಂತ ಹೇಳಿದ್ರೆ ನಾವು ವಾಪಸ್ ಕರ್ಕೊಳ್ತೀವಿ, ಇನ್ನೂ ಬೇಕು ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡ್ತೀವಿ. ಮತ್ತು ಟ್ರಾಫಿಕ್ ಆಗದಾಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘ ನಿಮಗೆ ಬ್ಯಾರಿಕೇಡ್ಸ್ ಇರ್ಬೋದು, ಬೇರೆ ವಿಶ್ರಾಂತಿ ಮಾಡಲಿಕ್ಕೆ ಜಾಗ ಇರ್ಬೋದು, ಬೇರೆ ಏನೇ ಇದ್ದರೂ ಸಹ ನಾವು ಕೈಗಾರಿಕಾ ಸಂಘ ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀವಿ ಅಂತೇಳಿ ನಾನು ಈಗಾಗಲೇ ಭರವಸೆ ಕೊಟ್ಟಿದ್ದೀನಿ. ನಮ್ಮೆಲ್ಲ ಪದಾಧಿಕಾರಿಗಳು ಸಹ ಅದಕ್ಕೆ ಒಪ್ಕೊಂಡಿದ್ದಾರೆ. ನಮಗೆ ಮೂಲ ಉದ್ದೇಶ ಇಷ್ಟೇ, ಟ್ರಾಫಿಕ್ ಆಗಬಾರ್ದು, ಟೈಮ್ ಸೇವ್ ಆಗಬೇಕು. Time is a money. ಈಗ ಒಂದು ಮನುಷ್ಯ 8 ಅವರ್ ಕೆಲಸ ಮಾಡಿದ್ರೆ 1 ಲಕ್ಷ ಸಂಪಾದನೆ ಮಾಡ್ತಾನೆ ಅಂತ ಹೇಳಿದ್ರೆ, ಒಂದು 1 ಅವರ್ ಲೇಟ್ ಆಯಿತು ಅಂದರೆ ಅವನಿಗೆ ಪ್ರತಿ ದಿವಸ 10,000 ರೂಪಾಯಿ ನುಕ್ಸಾನು ಅಂತ ಅರ್ಥ. Time is a money, money is not a time, time is money. So ಇದರಿಂದ ನಮಗೆ ಇದು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಮ್ಮ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ಪ್ರಭಾಕರ್ ಅವರು ಸಹ ವಿಸ್ತಾರವಾಗಿ ಹೇಳಿದರು. ಪ್ರಭಾಕರ್ ಅವರು ಕಿರಣ್ ಪ್ರಭಾಕರ್ ಅವರು 2018 ಮತ್ತು 2025ರ ಬದಲಾವಣೆಯನ್ನು ಅವ್ರ ಕಣ್ಣಲ್ಲಿ ಕಂಡಿರೋದ್ರಿಂದ ಅವ್ರಿಗೆ ನಿಜವಾಗ್ಲೂ ಪ್ರತಿ ಸಲನೂ ಸಹ ನಮ್ಮ ಕೈಗಾರಿಕಾ ಸಂಘಕ್ಕೆ ಅವ್ರದ್ದಿದ್ದರೆ ಸಜೆಷನ್ಸ್ ನಮಗೆ ಸುಮಾರು ಸಲ ಕೊಟ್ಟಿದ್ದಾರೆ. ಅದನ್ನು ಸಹ ನಾನು ತಗೊಂಡಿದ್ದೀವಿ, ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದರ ಬಗ್ಗೆ ಅವರು ಕೂಲಂಕಷವಾಗಿ ಅಪ್ರಿಸಿಯೇಷನು ಮಾಡ್ತಾರೆ. ಸೊ ಎರಡೂ ಅವ್ರ ಹತ್ರ ಇರೋದ್ರಿಂದ, ಈ ಥರ ಸಾರ್ವಜನಿಕರಿಗೆ ಎಲ್ರಿಗೂ ಗೊತ್ತಿರೋದ್ರಿಂದ ನಮ್ಮ ಕೃಷ್ಣಾರೆಡ್ಡಿ ಅವರು ಇರ್ಬೋದು, ಶಿವಪ್ಪ ಅವರು ಇರ್ಬೋದು, ಇವರೆಲ್ಲರೂ ಸಹ ನಮ್ಮ ಕೈಗಾರಿಕಾ ಸಂಘದ ಜೊತೆಯಲ್ಲಿ ದಿನನಿತ್ಯ ಒಡನಾಟಲ್ಲಿ ಇರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ನಾವು ಇದನ್ನು ಚೆನ್ನಾಗಿ ನೋಡ್ಕೊಳ್ತೀವಿ. ಈ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಮತ್ತು ಸುತ್ತಮುತ್ತ ಪ್ರದೇಶಗಳಿಗೆ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇವತ್ತು ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ನಮ್ಮ ಟ್ರಾಫಿಕ್ ಪೊಲೀಸರನ್ನು ಇದು ಅಲಾಟ್ ಮಾಡಿದ್ದಾರೆ ಇಲ್ಲಿ. ಯಾಕಂದರೆ ಹೆಬ್ಬಗೋಡಿ ಸರಹದ್ದಲ್ಲಿ ಬರುತ್ತೆ ಇದು. ನಾವು ಸುಮಾರು 5 ವರ್ಷ ನಮ್ಮದು BI Bommasandra industrial area ಮತ್ತು BGLR ಸುಮಾರು 5 ವರ್ಷದಿಂದ ನಾವು ಸುಮಾರು ಅಚ್ಚುಕಟ್ಟಾಗಿ ಹೋಮ್ ಗಾರ್ಡನ್ನು ನಾವು ನಿಯೋಜಿಸಿದ್ವಿ. ಇಲ್ಲಿ ಒಂದಿನನೂ ಟ್ರಾಫಿಕ್ದು ಏನೋ ಪ್ರಾಬ್ಲಮ್ ಇರಲಿಲ್ಲ. ಇನ್ನು ಮುಂದೆ ನಮ್ಮದು ಇನ್ನೂ ಟ್ರಾಫಿಕ್ಕು ನಮ್ಮ ಆಲ್ರೆಡಿ ಕಿರಣ್ ಪ್ರಭಾಕರ್ ಅವರು ಹೇಳಿದ್ರು, ನಮ್ಮದು ನಿಮ್ಮದು ಎಲ್ಲರೂ ಸಹಕಾರ ಬೇಕು, ಇದರಿಂದ ನಮ್ಮ ಸುಮ್ಮನೆ ಅಪ್ಗ್ರೇಡೇಷನ್ ಚೆನ್ನಾಗಿ ಆಗುತ್ತೆ. ಮತ್ತು ಯಾಕಂದರೆ ನಾವು ಪೊಲೀಸರಿಗೆ ನಮ್ಮದು ಸಹಕಾರನೂ ಕೂಡ ನಾವು ಕೊಡ್ತೇವೆ ಅವರಿಗೆ. ಯಾಕಂದರೆ ಅವರಿಗೆ ಸ್ವಲ್ಪ ಮಾಹಿತಿ ಇದಿತ್ತು. ಯಾಕಂದರೆ ನಾವು ಸುಮಾರು 5-6 ವರ್ಷದಿಂದ ಮುಂಚೆ ಸುಮಾರು ಟ್ರಾಫಿಕ್ ಆಗೋದು, ಇವನ್ ಬೊಮ್ಮಸಂದ್ರ ಬಿಟ್ಟು ಇವನ್ ನಮ್ಮ ಚಂದಾಪುರದಲ್ಲೂ ಕೂಡ ನಾವು ಗಾರ್ಡ್ಗಳನ್ನು ಇಟ್ಟಿದ್ದೇವೆ. ಇಬ್ಬಿಬ್ಬರು ಡೈಲಿ ಅಲ್ಲಿ ಗಾರ್ಡ್ ಇರ್ತಾರೆ. ಸೊ ಹಾಗಾಗಿ ಇನ್ನು ಮುಂದಿನ ದಿನದಲ್ಲಿ ನಾವು ಅವ್ರಿಗೆ ಸುಮ್ಮನೆ ಎಲ್ಲ ಸಹಕಾರ ಕೊಡ್ತೇವೆ. ಯಾಕಂದ್ರೆ ಸಹಕಾರ ಕೊಟ್ಟು ಅವ್ರು ಯಾವಾಗ ಬೇಡ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಾವು ನಮ್ಮ ಸೆಕ್ಯೂರಿಟಿಗಳನ್ನು ಬೇರೆ ಕಡೆಗೆ ನಾವು ಯೂಸ್ ಮಾಡ್ಕೊಳ್ತೇವೆ ಅಂತ ಎರಡು ಮಾತು ಮುಗಿಸ್ತೇನೆ.
ಇವತ್ತು ಭಾಳ ಸಂತೋಷದ ವಿಚಾರ, ನಮ್ಮ ಬೊಮ್ಮಸಂದ್ರ ವ್ಯಾಪ್ತಿಗೆ ಒಂದು ಸಪ್ರೇಟ್ ಟ್ರಾಫಿಕ್ ಠಾಣೆಯನ್ನು ಬಂದಿದೆ. ಏನು ಎಲೆಕ್ಟ್ರಾನ್ ಸಿಟಿ ತನಕ ಇದುವರೆಗೂ ಇತ್ತು. ಇವತ್ತು ನಮ್ಮ ಹೆಬ್ಬಗೋಡಿ ಠಾಣೆ ವ್ಯಾಪ್ತಿಯ ಸರಿಹದ್ದು ಏನಿದೆ ಅಲ್ಲಿನ ತನಕ ಸಹ ಇವತ್ತು ಟ್ರಾಫಿಕ್ ಇಲಾಖೆಯನ್ನು ವಿಸ್ತರಣೆಯನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಅವರ ಹೋಮ್ ಗಾರ್ಡ್ಸನ್ನು ಇಟ್ಟು ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ನಿರ್ವಹಣೆಯನ್ನು ಮಾಡ್ತಾಯಿತ್ತು ಟ್ರಾಫಿಕ್ಕು. ಕೆಲವೊಂದು ಸಲ ಪೀಕ್ ಅವರ್ಸಲ್ಲೂ ಸಹ ಭಾಳ ಅಚ್ಚುಕಟ್ಟಾಗಿ ಅವ್ರಿಗೆ ಅಷ್ಟೊಂದು ಎಜುಕೇಷನ್ ಇಲ್ಲದೇ ಇದ್ದರೂ ಸಹ, ಯಾರಿಗೆ ಈ ಹೋಮ್ ಗಾರ್ಡ್ಸ್ಗೆ ಟ್ರಾಫಿಕ್ ಬಗ್ಗೆ ಅಷ್ಟೊಂದು ಎಜುಕೇಟೆಡ್ ಇಲ್ಲದೇ ಇದ್ದರೂ ಸಹ ಅವರು ಇರೋ ಇದರಲ್ಲಿ ಸೋರ್ಸಲ್ಲಿ ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊತ ಬಂದರು. ಸೊ ಈಗ ಸಪ್ರೇಟು ನಮಗೆ ಈ ಟ್ರಾಫಿಕ್ ಸ್ಟೇಷನ್ ಬಂದಿರೋದ್ರಿಂದ ಸೊ ಇನ್ನಷ್ಟು ಈಸ್ ಆಗ್ಬೋದು ಟ್ರಾಫಿಕ್ ಅನ್ನೋದನ್ನ ಭಾವಿಸಿದ್ವಿ. ಇದ್ರ ಜೊತೆಗೆ ನಾನು ನಮ್ಮ ಸ್ಥಳೀಯರಿಗೆ ಹೇಳೋದೇನು ಅಂತಂದರೆ, ನಾವು ಇನ್ಮೇಲೆ ದಯವಿಟ್ಟು ಇಲ್ಲಿ ಓಡಾಡಬೇಕಾದಾದರೆ ಹೆಲ್ಮೆಟನ್ನು ಧರಿಸಿ, ಗಾಡಿಗಳಿಗೆ ಕಡ್ಡಾಯವಾಗಿ ನಿಮ್ಮ ಡಾಕ್ಯುಮೆಂಟೇಷನ್ ಇರಲಿ. ಮತ್ತು ನಮ್ಮ ಲಾರಿ ಮಾಲೀಕರು ಯಾರಿದ್ದಾರೆ ನಮ್ಮ ಬೊಮ್ಮಸಂದ್ರ ಸ್ಟ್ಯಾಂಡಲ್ಲಿ ಮತ್ತು ಇಡೀ ನಮ್ಮ ಆನೇಕಲ್ ತಾಲೂಕು ಲಾರಿ ಮಾಲೀಕರು ದಯವಿಟ್ಟು ವ್ಯಾಲಿಡ್ ಡಾಕ್ಯುಮೆಂಟ್ಸನ್ನು ತನ್ನಿ. ಹಾಗೆ ಡೋರ್ ಓಪನು ಈ ಥರವು ಇದಕ್ಕೂ ಸಹ ಇನ್ಮೇಲೆ ಪೆನಾಲ್ಟೀಸ್ ಬರೋ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲವೂ ಸಹ ಮನಗೊಂಡು ಇನ್ಮೇಲೆ ಇಲ್ಲಿ ಸಹಕಾರವನ್ನು ನೀಡಬೇಕಂತೇಳಿ ಕೋರ್ಕೋತೀನಿ.
ಇವತ್ತು ಈ ದಿನ ನಮಗೆಲ್ಲ ಒಂದು ಸಂತೋಷದ ದಿನ ಇದ್ದ ಹಾಗೆ. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ Bommasandra area, Hebbagodi police station law and order limitation ಏನಿದೆ ಅದರ ವ್ಯಾಪ್ತಿ ಒಳಗೆ ಟ್ರಾಫಿಕ್ ಪೊಲೀಸ ಸರ್ವಿಸಸ್ ಕೊಡ್ತಾ ಇದೆ. ಅಂದರೆ ಈ ವ್ಯಾಪ್ತಿಯೊಳಗೆ ಟ್ರಾಫಿಕ್ ಪೊಲೀಸ ಇದನ್ನು ಮ್ಯಾನೇಜ್ ಮಾಡ್ತಾರೆ. ಮೊದಲು ಈ ವ್ಯವಸ್ಥೆ ಇರಲಿಲ್ಲ. ಬರೀ ಲಾ ಆ್ಯಂಡ್ ಆರ್ಡರ್ ತುಂಬ ಕಡಿಮೆ ಸಂಖ್ಯೆಯಲ್ಲಿ civil police, law and order police ಈ ಟ್ರಾಫಿಕನ್ನು ಮ್ಯಾನೇಜ್ ಮಾಡ್ತಾಯಿದ್ರು. ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇತ್ತು. ಇವಾಗ ಇದಕ್ಕೆ ಆದ ಸಪ್ರೇಟ್ ಪೊಲೀಸ್ ಸ್ಟೇಷನ್ ಬಂದಿದೆ, ಅದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಸ್. ನಮಗೆಲ್ಲರಿಗೂ ಸಂತೋಷದ ದಿನ ಅನ್ಸ್ಕೊಳ್ತದೆ ನಮಗೆ. ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ಬೊಮ್ಮಸಂದ್ರ ಜಿಗಣಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರಸಾದ್ ರವರು, ಹಾಗೇನೆ Bommasandra Jigani industrial association general secretary ನಾನು ಮತ್ತು ನಮ್ಮದೆಲ್ಲ ಆಫೀಸ್ ಬೇರಿಯರ್ಸು, ನಮ್ಮದು EC ಮೆಂಬರ್ಸ್ಗಳು ಇದಕ್ಕೆ ಸಹಕಾರ ಕೊಡ್ತೀವಿ. ಅಧ್ಯಕ್ಷರು ಹೇಳಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳಿಗೆ ಏನು ಇಂಜಿನಿಯರಿಂಗ್ ಸೈಡಲ್ಲಿ ಇರ್ಬೋದು, ಅವರಿಗೆ ಬ್ಯಾರಿಕೇಡ್ಸ್ ಇರ್ಬೋದು, ನೋ ಪಾರ್ಕಿಂಗ್ ಬೋರ್ಡ್ಸ್ ಇರ್ಬೋದು, ಅವ್ರಿಗೆ ಯಾವುದೇ ವಿಧದ ಸಪೋರ್ಟ್ ನಮ್ಮ ಬೊಮ್ಮಸಂದ್ರ ಹಾಗೂ ಜಿಗಣಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಕಡೆಯಿಂದ ಅವರಿಗೆ ನಾವು ಒದಗಿಸೋಕೆ ರೆಡಿ ಆಗಿದ್ದೀವಿ. ಮ್ಯಾನ್ ಪವರ್ ಬಗ್ಗೆ ನಾವು ಹಾಗೆ ಏನು ನಾವು ಈಗ ಕೊಟ್ಟಿದ್ದೀವಿ, ಆ ಮ್ಯಾನ್ ಪವರ್ ಕಂಟಿನ್ಯೂ ಆಗುತ್ತೆ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ನಾವು ಎಲ್ಲ ರೀತಿಯಲ್ಲಿ ಪೊಲೀಸ್ ಸಿಬ್ಬಂದಿಗೆ, ಟ್ರಾಫಿಕ್ ಪೊಲೀಸ್ ಆಫೀಸರ್ಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ನಾವು ಸಹಕಾರ ಕೊಡ್ತೀವಿ. ಇನ್ನು ಇದರ ಬಗ್ಗೆ ಜನ ಅರಿವು ಮೂಡಿಸ್ಬೇಕು. ಅವರು ಟ್ರಾಫಿಕ್ ಪೊಲೀಸ್ ಅವರು ಜನರಿಗೆ ಅರಿವು ಮೂಡಿಸಿ ಒಂದು ವಾಹನ ಸವಾರರ ಅವರ ಸೇಫ್ಟಿ ಇರ್ಬೋದು, ಆಕ್ಸಿಡೆಂಟ್ ಆಗದ ಹಾಗೆ ತಡೆಯೋದು ಇರ್ಬೋದು, ಇದೆಲ್ಲ ಒಂದು ಕಾರ್ಯಕ್ರಮಗಳು ಅವ್ರು ಕೈಗೊಳ್ಳಬೇಕು, ಜನರಿಗೆ ಅರಿವು ಮೂಡಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಟ್ರಾಫಿಕ್ ಸ್ಟೇಷನ್ನು ಹೆಬ್ಬಗೋಡಿ ತನಕ ಬಂದು, ಹೆಬ್ಬಗೋಡಿಯಿಂದ ಇದು ಚಂದಾಪುರ ತನಕ ಕಂಟ್ರೋಲ್ ಆಗ್ತಾ ಇದೆ.
ಅಲ್ಲ, ಇದು ಎನ್ನಾಗರ ಗೇಟ್ ಲಾಸ್ಟ್ ಆಗ್ತಾಯಿದೆ. ಮತ್ತು ನೆಕ್ಸ್ಟು ಚಂದಾಪುರಕ್ಕೂ ನಮ್ಮ RK ಡಾಬಾದವ್ರಿಗೂ ನಮ್ಮ MLA ಅವ್ರಿಗೆ ಹೇಳಿದಿರಿ, ನಮ್ಮ ರಾಮಲಿಂಗಾರೆಡ್ಡಿವ್ರಿಗೂ ಮನೆಗೆ ತಂದಿದ್ದೀರಿ. ಇದು ಮತ್ತೆ ಅದು ಮುಂದಕ್ಕೂ ಇದನ್ನು ಟ್ರಾಫಿಕ್ ಕಂಟ್ರೋಲ್ಗೆ ತರಬೇಕಂತ ಹೇಳಿದ್ರಿ. ಟ್ರಾಫಿಕ್ ಕಂಟ್ರೋಲ್ ಹೆಂಗಾಗುತ್ತೆ ಅಂದರೆ ಜನ ಆಪೋಸಿಟ್ ಹೋಗೋದು ದೊಡ್ಡ ತೊಂದರೆ ಆಗ್ತಾಯಿದೆ. ಆಪೋಸಿಟ್ ಹೋದಾಗ 2 ನಿಮಿಷ ಗಾಡಿ ಸೈಡಲ್ಲಿ ನಿಲ್ಸ್ಕೊಂಡು ಮತ್ತೆ ಟ್ರಾಫಿಕ್ ನೇರ ನೇರ ಹೋದರೆ ಕರೆಕ್ಟ್ ಆಗ್ತದೆ. ನಮ್ಮ ಪಬ್ಲಿಕ್ ಏನಾಗ್ತಾಯಿದೆ, ಅರ್ಜೆಂಟು ಒಂದು ಸೆಕೆಂಡ್ ಅರ್ಜೆಂಟಿಗೆ 1 ಅವರ್ ಟ್ರಾಫಿಕಲ್ಲಿರ್ತಾರೆ ಪ್ರತಿಯೊಬ್ಬರು ಅಷ್ಟೇ. ಗಾಡಿಗಳು ಹೋಗಾಗ ಅವ್ರ ಲೈನಲ್ಲಿ ಮಾತ್ರ ಗಾಡಿ ಒಂದೇ ಒಂದು ಹೋದಾಗ ಪೊಲೀಸರು ಕೆಲಸ ಎಲ್ಲ ನಮಗೂ ಟೈಮ್ ವೇಸ್ಟ್ ಆಗಲ್ಲ. ಹಾಗಾಗಿ ನಾವು ಮುಂದೆ ಎಚ್ಚರಿಕೆಯಿಂದ ಟ್ರಾಫಿಕ್ಕಲ್ಲಿ ನಾವು ಏನು ನಮ್ಮ ದಾರಿ ಇದೆ ಆ ದಾರಿಲೇ ಒಂದರಿಂದ ಒಂದು ಗಾಡಿ ಹೋದಾಗ ಒಂದು ನಿಮಿಷದಲ್ಲಿ ಹೋಗೋ ಇದನ್ನು ಬಿಟ್ಟು ನಾವು 1 ಅವರ್ ಕಾಯೋ ಕೆಲಸ ಇರೋಲ್ಲ. ಮತ್ತು ನಮ್ಮ ಟ್ರಾಫಿಕ್ ಕಮಿಷನರ್ಗೆ ಹೇಳಿ ನೆಕ್ಸ್ಟು ಕಂಪ್ನಿಗಳು ಹೋಗಿ ಯಾರು ಗಾಡಿ ಓಡಿಸ್ತಾರೋ ಎಲ್ಲ ಕಂಪ್ನಿಗಳಲ್ಲೂ ಗಾಡಿ ಯಾರ್ಯಾರು ಓಡಿಸ್ತಾರೋ ಎಲ್ಲ ಕರೆಸಿ ಒಂದು ಸಲ ಮೀಟಿಂಗ್ ಮಾಡಬೇಕಂತ ಅವ್ರ ಹತ್ರ ನಾನು ಮಾತಾಡ್ತೀನಿ. ಕಮಿಷನರ್ ಹತ್ರ ಮಾತಾಡಿ ಒಂದ್ಸಲ ಎಲ್ಲ ಯಾರು ಗಾಡಿ ವೆಹಿಕಲ್ ಇಟ್ಕೊಂಡು ಕಂಪ್ನಿಗಳಲ್ಲಿ ಅವ್ರಿಗೆ ಹೋಗಿ ಮಾತಾಡಿ ಇದೆಲ್ಲ ಅವೇರ್ನೆಸ್ ತಂದಾಗ ಮಾತ್ರ ಟ್ರಾಫಿಕ್ ಕಂಟ್ರೋಲ್ ಮಾಡೋದು, ಇಲ್ಲ ತುಂಬ ಕಷ್ಟ ಆಗ್ತಾಯಿದೆ. ಇದಕ್ಕೆ ಎಲ್ಲರೂ ನಾವು ಟ್ರಾಫಿಕ್ ಅವ್ರಿಗಾಗಲಿ ಎಲ್ಲರಿಗೂ ನಾವು ಸಹಕಾರ ಮೊದಲಿಂದ ಮಾಡ್ತಾಯಿದ್ರು. ನಮ್ಮ ಅಸೋಸಿಯೇಷನ್ ಕಡೆಯಿಂದ ಬೊಮ್ಮಸಂದ್ರ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ಗೆ ಯಾವತ್ತು ಅವ್ರಿಗೆ ಬೆಂಬಲ ಇದೆ ಅಂತ ಹೇಳ್ತಾ ಇದು ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಬೊಮ್ಮಸಂದ್ರ ಲಾರಿ ಅಸೋಸಿಯೇಷನ್ ಅಧ್ಯಕ್ಷರು ಮಾತಾಡ್ತೀನಿ. ನಾವು BITOA Bommasandra industrial transport owner association ಅಂತ ನಾವಿದು ಮಾಡೊಂದು 3 ವರ್ಷ ಆಯಿತು. ಆವಾಗಿಂದ ಈ ಒಂದು ಅಸೋಸಿಯೇಷನ್ ಕಡೆಯಿಂದ ನಾವು ಈ ಟ್ರಾಫಿಕ್ ಇರ್ಬೋದು, ಮತ್ತು ಸ್ವಲ್ಪ ಡ್ರೈವರ್ಗಳ ಸಮಸ್ಯೆ, ಮತ್ತು ಎಲ್ಲನ ವೆಹಿಕಲ್ ಇಟ್ಕೊಂಡು ಇರ್ಬೋದು. ಸೊ ಈ ಅಸೋಸಿಯೇಷನ್ ಕಡೆಯಿಂದ ನಾವು ಅದನ್ನೆಲ್ಲ ಪಬ್ಲಿಕ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ಟ್ರಾಫಿಕ್ಕು ಈಗ ನಮ್ಮ ಎನ್ನಾಗರ ಗೇಟ್ವರೆಗೂ ಟ್ರಾಫಿಕ್ ಬರ್ತಾ ಇದೆ. ಟ್ರಾಫಿಕ್ ಪೊಲೀಸರು ಬಂದರೆ ನಮಗೊಂಥರ ಇದು ಒಳ್ಳೆಯದೇ ಆಯಿತು. ಏಕೆಂದರೆ ಬೇಜಾನ್ ಟ್ರಾಫಿಕ್ ಆಯಿತು. ಆಮೇಲೆ ನಮ್ಮ ವೆಹಿಕಲ್ಲವರು ಮತ್ತು ಕಾರುಗಳವರು ಈಗ ರೋಡ್ ಬ್ಲಾಕ್ ಆಗಿದ್ದಾಗ ಆಪೋಸಿಟ್ ಹೋಗ್ತಾರೆ. ಆಪೋಸಿಟ್ ಹೋಗಿದಾಗ ಅವ್ರ ಎದುರುಗಡೆಯಿಂದ ಬಂದವ್ರ ಗಾಡಿ ಎಲ್ಲೋಗ್ಬೇಕಾಗುತ್ತೆ. ನಾವು ಒಂದು 10 ನಿಮಿಷ 20 ನಿಮಿಷದಲ್ಲಿ ಕ್ಲಿಯರ್ ಆಗೋ ರೋಡು 1 ಅವರ್ 2 ಅವರ್ 3 ಅವರ್ ಆಗುತ್ತೆ. ದಿನ ನಮಗಿದೇ ಸಮಸ್ಯೆ ಆಗಿದೆ. ಸೊ ಟ್ರಾಫಿಕ್ ಅವ್ರು ಬಂದಮೇಲೆ ಇದೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೇನೋ, ಅವಾಯ್ಡ್ ಆದರೆ ಒಳ್ಳೆಯದು. ಸೊ ಟ್ರಾಫಿಕ್ ಅವ್ರಿಗಿನ್ನ ನಮ್ಮ ಜನಗಳಲ್ಲಿ ಒಂದು ಹೆಲ್ಮೆಟ್ ಹಾಕೋದು ನಮ್ಮ ಒಳ್ಳೇದಕ್ಕೇನೆ. ಪೊಲೀಸವ್ರು ಹಿಡ್ಕೊಳ್ತಾರೆ ಅಂತ ಹೆಲ್ಮೆಟ್ ಹಾಕ್ಬಾರ್ದು. ನಮ್ಮ ಜೀವ ನಾವು ಉಳಿಸ್ಕೊಬೇಕು. ನಾವು ಕೆಳಗಡೆ ಬಿದ್ದರೂ ತಲೆಗೆ ಏಟ್ ಬೀಳಬಾರ್ದು ಅನ್ನೋ ಉದ್ದೇಶನ ನಾವು ಹೆಲ್ಮೆಟ್ ಹಾಕ್ಬೇಕು ಹೊರತು ಪೊಲೀಸವ್ರು ಹಿಡಿತಾರೆ ಅಂತ ಇನ್ಶೂರೆನ್ಸ್ ಕಟ್ಟೋದಾಗಲಿ ಹೆಲ್ಮೆಟ್ ಹಾಕೋದಾಗಲಿ ಮಾಡಬಾರ್ದು. ಇನ್ಶೂರೆನ್ಸ್ ಕಟ್ಟೋದು ನಮ್ಮ ಸೇಫ್ಟಿಗೋಸ್ಕರ. ನಾವು ಇನ್ಶೂರೆನ್ಸ್ ಕಟ್ಟಿದಾಗ ಅಕಸ್ಮಾತಾಗಿ ನಾವು ಯಾರಿಗಾದ್ರೂ ಟಚ್ ಮಾಡಿ ಆಪೋಸಿಟ್ ಒಂದು ಕೈ ಕಾಲ ಮುರಿಯೋದೋ ಏನೋ ಅನ್ಎಕ್ಸ್ಪೆಕ್ಟೆಡ್ ಆದಾಗ ನಮಗೆ ನಮ್ಮ ಗಾಡಿ ಮೇಲೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ, ಅವ್ನು ಮಾಡ್ಕೊಂಡು ಹೋಗ್ತಾನೆ. ಇಲ್ಲ ಅಂದರೆ ಅವ್ನು ಏನು ಮಾಡ್ತಾನೆ ಅಷ್ಟು ಇನ್ಶೂರೆನ್ಸು ನಾವು ನಮ್ಮ ಕೈನಿಂದ ಕಟ್ಟಬೇಕಾಗುತ್ತೆ. ಕೈನಿಂದ ಕಟ್ಟಬೇಕು ಅನ್ನೋ ದುಡ್ಡಿಲ್ಲ ಅಂದರೆ ಮನೇನೋ ಮಠನೋ ಜಮೀನೋ ಮಾರಿ ಕಟ್ಟಬೇಕಾಗುತ್ತೆ. ಆ ಇನ್ಶೂರೆನ್ಸ್ ಕಟ್ಟೋದು ನಮ್ಮ ಒಂದು ಸೇಫ್ಟಿಗೋಸ್ಕರ, ಹೆಲ್ಮೆಟ್ ಹಾಕೋದು ನಮ್ಮ ಸೇಫ್ಟಿಗೋಸ್ಕರ. ಸೊ ನಮ್ಮ ಲಾರಿ ಡ್ರೈವರ್ಗಳಲ್ಲಿ ಒಂದು ವಿನಂತಿ, ಎಲ್ಲೇ ರೋಡ್ ಬ್ಲಾಕ್ ಆದರೂ ಕೂಡ ಡೈರೆಕ್ಟ್ ಆಪೋಸಿಟ್ ರೋಡ್ಗಳಲ್ಲಿ ಹೋಗಬೇಡಿ. ದಯವಿಟ್ಟು ಒಂದರಿಂದ ಒಂದು ಹೋದಾಗ ನಮಗೆ ಟ್ರಾಫಿಕ್ ಆಟೋಮೆಟಿಕ್ಕಾಗಿ ಕ್ಲಿಯರ್ ಆಗುತ್ತೆ. ಆ ಟೈಮ್ ಪೊಲೀಸರು ಯಾರೋ ಒಬ್ರು ಬಂದು ಕ್ಲಿಯರ್ ಮಾಡ್ತಾರೆ. ಸೊ ಇನ್ಮೇಲೆ ಟ್ರಾಫಿಕ್ ಅವ್ರು ಬರೋದ್ರಿಂದ ನಮಗೆ ಒಳ್ಳೇದಾಗುತ್ತೆ ಅಂತ ನಾನು ಆಶಿಸ್ತಾ ಇದ್ದೀನಿ. ಒಳ್ಳೇದಾಗಲಿ.